ಇವತ್ತಿನ ಕಲರ್ ರೆಡ್.
ಮುಖದ ಹೊಳಪಿಗೆ, ಮೊಡವೆಗಳಿಗೆ ಮನೆಯಲ್ಲೇ ಮದ್ದು ಮಾಡಿಕೊಳ್ಳುವ ರೆಸಿಪಿಯನ್ನ ದಯವಿಟ್ಟು ತಿಳಿಸಿ.
ಬೆಳಗ್ಗೆನೇ ಮಕ್ಕಳಿಗೆ ಫ್ರೈಡ್ ರೈಸ್ ಮಾಡ್ಕೊಂಡು ಕೊಟ್ಟಿದ್ದೆ.
ವಂದನೆಗಳೊಂದಿಗೆ ನಿಮ್ಮ ಅಭಿಮಾನಿ ಅಂತ ಹಾಕಿದ್ದಾರೆ.
ಅದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅವಾಗ ಸ್ವಲ್ಪ ಎಲ್ಲ ಪೂಜೆ ಅದು ಇದು ಮಾಡ್ಕೊಳ್ಳೋಕ್ಕೆ ಮಕ್ಕಳು ರೆಡಿ ಆಗ್ತಾಯಿದ್ರು, ಅವ್ರಿಗೆ ವಿಡಿಯೋ ಮಾಡೋಕ್ಕೆ ಹೇಳೋಕ್ಕೂ.
ಸಾಗರದಿಂದ ಈ ಪತ್ರ ಬಂದಿದೆ. ಮಣ್ಣಿನಲ್ಲಿ ಅಂತಹ ಶಕ್ತಿ ಇದೆ. ಮಣ್ಣಿನಲ್ಲಿ ಬೇಕಾದಷ್ಟು ಖನಿಜಾಂಶಗಳಿರುತ್ತೆ, ಜೀವಸತ್ವಗಳಿರುತ್ತೆ.
ಮತ್ತು ಇವಾಗ ಸರಿ ಹೋಗಲಿ ಬಿಡು, ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಇವತ್ತಿನ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ.
ಹಾಗಾಗಿ ಅದನ್ನು ನಾವು ಉಪಯೋಗ ಮಾಡಬೇಕು.
ಒಂದು ವಿಷಯ ಯೋಚನೆ ಮಾಡು ಮಾವ, ಅತ್ತೆ ಶತ್ರುಗಳನ್ನು ಕೂಡ ಕ್ಷಮಿಸಿ ಬಿಟ್ಬಿಡುವಂತ ವ್ಯಕ್ತಿ.
ಸ್ಲೀವು ಇದು 3 ವರ್ಷ ಆಯಿತು ಸೀರೆ ತಗೊಂಡು, 3-4 ವರ್ಷ ಆಯಿತು.
ಅಂಥದ್ರಲ್ಲಿ ಒಂದು ಹುಡುಗಿ ಜೀವನಕ್ಕೆ ಅನ್ಯಾಯ ಮಾಡ್ತಾರ?
ಇವತ್ತು ರೆಡ್ ಕಲರ್ ಅಲ್ಲ, ಹಾಗಾಗಿ ರೆಡ್ ಕಲರ್ ಹಾಕ್ಕೊಂಡಿದ್ದೀನಿ.
ನನ್ ಕುತ್ತಿಗೆಗೆ ತಾಳಿ ಬಿದ್ದಿದ್ಯೇನೋ, ಆದ್ರೆ ಅತ್ತೆ ನನಗೆ ಅನ್ಯಾಯ ಆದ್ರೆ ತಪ್ಪವಾಗೇ ಇದ್ರು, ಆದ್ರೆ ಅವ್ರ ಮನ್ಸಲ್ಲಿ ಮಾತ್ರ ಅಷ್ಟೋ ಇಷ್ಟೋ ಪ್ರೀತಿನ ಮುಚ್ಚಿಟ್ಕೊಂಡಿದ್ದಾರೆ.
ಹೇಗೆ ಕಾಣ್ತಾ ಇದ್ದೀನಿ ನೋಡಿ, ಗೊತ್ತಾಗಲ್ಲ ಏನು ಹಾಕೋದು ಗೊತ್ತಿಲ್ಲ.
ಅದನ್ನ ಹೊರಗ್ ತೋರ್ಸ.
ಮಾಡಿದ್ದೆ, ಆದರೂ ವಿಡಿಯೋ ಮಾಡ್ಕೊಂಡಿಲ್ಲ, ಹಾಗಾಗಿ ಇವಾಗೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇವತ್ತಿನ ಎರಡನೇ ದಿವಸ ಬ್ರಹ್ಮಚಾರಿಣಿ ದೇವಿ ದಿನ. ಇದು ದೀಪ ಉರಿತಾನೆ ಇರಬೇಕು. ಬೆಳಗ್ಗೆ 9 ಗಂಟೆಗೆಲ್ಲ ಪೂಜೆ ಆಗುತ್ತೆ.
ಅಮ್ಮನ ಇಲ್ಲಿ ನೋಡಿ, ಅಲ್ಲಿ ಪೂಜೆ ಆಗೈತೆಲ್ಲ ನೋಡ್ಬೋದು ನೋಡಿ. ಆಮೇಲೆ ಆಚೆ ಕಡೆನೂ ಆಗೈತೆ ನೋಡಿ, ನೋಡ್ಬೋದು.
ದೇವ್ರ ಪೂಜೆ ಆಯಿತು. ಇವಾಗ ನೀವು ಆರತಿ ತಗೊಳ್ರಿ. ಇವತ್ತಿನ ಎರಡನೇ ಪೂಜೆ. ಇವತ್ತು ಮೊಸರನ್ನ ನೈವೇದ್ಯ ಕೊಟ್ಟಿದ್ದೀನಿ. ಬೆಳಗ್ಗೆ ಒಣ ಖರ್ಜೂರ ಇಕ್ಕಿದ್ದೆ, ಇವಾಗ ಮೊಸರನ್ನ ಮಾಡಿ ಇಟ್ಟಿದ್ದೀನಿ. ದೇವರೆಲ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡು ತಾಯಿ, ಭುವನೇಶ್ವರಿ ತಾಯಿ.
ನೋಡ್ರಿ ವಯಸ್ಸು ನಮ್ಮಮ್ಮ ಪ್ರಸಾದ ಮಾಡ್ತವ್ರೆ. ಇಲ್ಲಿ ಮೊಸರು ಇಕ್ಕೊಬಿಟ್ಟು ಇಲ್ಲಿ ಇದೆಲ್ಲ ಮಾಡಿಕೋರೆ. ಅಮ್ಮನ ಇಲ್ಲಿ ನೋಡಿ, ಅಲ್ಲಿ ಪೂಜೆ ಆಗೈತೆಲ್ಲ ನೋಡ್ಬೋದು ನೋಡಿ. ಆಮೇಲೆ ಆಚೆ ಕಡೆನೂ ಆಗೈತೆ.
ನೋಡ್ರಿ, ನೋಡ್ಬೋದು.